ಅಮೃತೇಶ್ವರ ದೇವಾಲಯದಲ್ಲಿ ಯುಗಾದಿ ಮೊದಲ ದಿನವಾದ ಸೂರ್ಯೋದಯದ ವೇಳೆ ಸೂರ್ಯನ ಕಿರಣಗಳು ಲಿಂಗದ ಮೇಲೆ ಬೀಳುವುದು ಇಲ್ಲಿನ ವಿಶೇಷ. ನಂತರ ಕೆಲವೇ ನಿಮಿಷದಲ್ಲಿ ಸೂರ್ಯದೇವನಿಂದ ಲಿಂಗದ ಪಾದಪೂಜೆ ನೆರವೇರುತ್ತದೆ. ಪ್ರತಿ ವರ್ಷ ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಅನುಭವ ಸವಿಯುತ್ತಾರೆ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರನ್ನ ಬೆಳಗಲಿಯ ಐತಿಹಾಸಿಕ ಮತ್ತು ಪ್ರವಾಸಿಗರ ತಾಣವಾದ ಅಮೃತೇಶ್ವರ ದೇವಾಲಯದ ಬಗ್ಗೆ ನಿಮಗೆ ನಾವು ತಿಳಿಸಲು ಹೊರಟಿದ್ದೇವೆ. ಬನ್ನಿ ನೋಡೋಣ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕನ್ನಡದ ಆದಿಕವಿ ರನ್ನನ ಜನ್ಮಸ್ಥಳವಾದಂತಹ ರನ್ನ ಬೆಳಗಲಿಯ ಬಗ್ಗೆ ನಾವು ಇವತ್ತು ನೋಡೋಣ. ರನ್ನ ಬೆಳಗಲಿ ಕೇವಲ ಒಂದು ಗ್ರಾಮವಲ್ಲ, ಇದು ಕನ್ನಡ ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಒಂದು ಸುವರ್ಣ ಅಧ್ಯಾಯ. ಸುಮಾರು 1000 ವರ್ಷಗಳ ಹಿಂದೆಯೇ ವೈಭವ ಮತ್ತು ಘನತೆಯಿಂದ ಮೆರೆದ ನಾಡು ಇದು. ರನ್ನನು ಕ್ರಿಸ್ತಶಕ 949ರಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳು ಹರಿಯುವಲ್ಲಿ ತದ್ದವಾಡಗಿ ದಕ್ಷಿಣಕ್ಕೂ ತೋರ್ಗಲ್ಲಿಗೆ ಉತ್ತರಕ್ಕೂ ಬೆಳುಗಲಿ ದೇಶವಿದೆ. ಈ ಬೆಳುಗಲಿ 500ರಲ್ಲಿ ಅಗ್ಗಳವೆನಿಸುವ ಜಮಖಂಡಿ ಎಂಬ ಪ್ರಾಂತ್ಯವಿದೆ. ಎಡಕ್ಕೆ ತಿಲಕಪ್ರಾಯವಾಗಿ ಪ್ರಸಿದ್ಧಿ ಪಡೆದ ಬೆಳಗುಲಿ ಈಗಿನ ರನ್ನ ಬೆಳಗಲಿ ಎಂಬುದೇ ರನ್ನನ ಜನ್ಮಸ್ಥಳ. ಕವಿ ರನ್ನನು ತನ್ನ ಪರಿಚಯವನ್ನು ಅಜಿತನಾಥ ತೀರ್ಥಂಕ ಪುರಾಣದ ಕಾವ್ಯದಲ್ಲಿ 45, 46ನೇ ಶ್ಲೋಕದಲ್ಲಿ ಬೆಳಗಲ್ ದೇಶವೊಳ್ ಬೆಳಗಲ್ ನಾಡೊಳ್ ಹುಟ್ಟಿದ ಕವಿರತ್ನಂ ಎಂದು ತನ್ನ ಪರಿಚಯವನ್ನು ಮಾಡಿಕೊಂಡಿದ್ದಾನೆ. ಇವರ ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ, ಅಣ್ಣಂದಿರು ರೇಚನ್ನ ಮತ್ತು ಮಾರಯ್ಯ. ರನ್ನನ ಸಾಂಸಾರಿಕ ಜೀವನ ಕೂಡ ಚೆನ್ನಾಗಿತ್ತು. ಇವನಿಗೆ ಶಾಂತಿ ಮತ್ತು ಜಕ್ಕಿ ಎಂಬ ಇಬ್ಬರು ಹೆಂಡತಿಯರು. ಇವರಿಗೆ ರಾಯ ಮತ್ತು ಅತ್ತಿಮಬ್ಬೆ ಎಂಬ ಇಬ್ಬರು ಮಕ್ಕಳಿದ್ದರು. ರನ್ನನು 10ನೇ ಶತಮಾನದ ಕೊನೆಯ ಭಾಗದಲ್ಲಿ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ತೈಲಪನ ಮತ್ತು ಸತ್ಯಾಶ್ರಯರ ಆಸ್ಥಾನದ ಕವಿಯಾಗಿದ್ದನು. ಈತನು 5 ಕೃತಿಗಳನ್ನು ರಚಿಸಿದ್ದು 3 ಕೃತಿಗಳು ಮಾತ್ರ ಲಭ್ಯವಿದೆ. ಗದಾಯುದ್ಧ, ಪರಶುರಾಮ ಚರಿತೆ, ಅಜಿತನಾಥ ಪುರಾಣಗಳಂತಹ ಮಹಾನ್ ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದನು. ಕರ್ನಾಟಕವು ಪ್ರವಾಸಿಗರ ಸ್ವರ್ಗ ಸೀಮೆ, ರೋಮಾಂಚನಗೊಳಿಸುವ ತಾಣಗಳು, ಕಣ್ಮನ ಸೆಳೆಯುವ ದೇವಾಲಯಗಳು, ರಾಜ್ಯ ಮಹಾರಾಜರ ಶ್ರೀಮಂತ ಪರಂಪರೆ, ಭವ್ಯ ಇತಿಹಾಸ, ವೈಭವದ ಸಂಸ್ಕೃತಿಯಿಂದ ಕೂಡಿದ ಎಷ್ಟೋ ಐತಿಹಾಸಿಕ ಸುಂದರ ತಾಣಗಳಿವೆ. ಅಂತಹವುಗಳಲ್ಲಿ ರನ್ನ ಬೆಳಗಲಿ ಎಂಬ ಪ್ರವಾಸಿ ತಾಣವೂ ಒಂದು.
ರನ್ನ ಬೆಳಗಲಿ ಈ ಗ್ರಾಮದ ಹೊರಭಾಗದಲ್ಲಿ ವೈಶಿಷ್ಟ್ಯಪೂರ್ಣ ಕಲ್ಯಾಣ ಚಾಲುಕ್ಯ ಶಿಲ್ಪ ಕೆತ್ತನೆಯ ಅಮೃತೇಶ್ವರ ದೇವಾಲಯವಿದೆ. ಇದು ಲಕ್ಕುಂಡಿ ದೇವಾಲಯಗಳ ಮಾದರಿಯನ್ನು ನೇರವಾಗಿ ಹೋಲುತ್ತದೆ. ಅಮೃತೇಶ್ವರ ದೇವಾಲಯದ ನಿರ್ಮಾಣ. ಅಮೃತೇಶ್ವರ ದೇವಸ್ಥಾನವು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿ ಅತ್ಯುತ್ತಮ ಉದಾಹರಣೆಯಾಗಿದೆ. ಇವರ ಆಳ್ವಿಕೆಯ ಅವಧಿ ಸರಿಸುಮಾರು ಕ್ರಿಸ್ತಶಕ 973ರಿಂದ 1200ರವರೆಗೆ. ಈ ದೇವಾಲಯವು ಪ್ರಾಯಶಃ 11ನೇ ಶತಮಾನದ ಅಂತ್ಯದಿಂದ 12ನೇ ಶತಮಾನದ ಆರಂಭದ ನಡುವೆ ನಿರ್ಮಾಣಗೊಂಡಿರಬಹುದು ಎಂದು ಇಲ್ಲಿನ ಇತಿಹಾಸಕಾರರು ಊಹಿಸಿದ್ದಾರೆ. ಇದು ಸಮಕಾಲೀನ ವಾಸ್ತುಶಿಲ್ಪ ಪರಂಪರೆಯನ್ನು ಸೂಚಿಸುತ್ತದೆ. ವಾಸ್ತುಶಿಲ್ಪದ ವೈಶಿಷ್ಟ್ಯಗಳು. ಅಮೃತೇಶ್ವರ ದೇವಾಲಯವು ಕೇವಲ ಒಂದು ಪೂಜಾ ಸ್ಥಳವಲ್ಲ, ಅದು ಕಲ್ಲಿನಲ್ಲಿ ಕೆತ್ತಿದ ಕಾವ್ಯ, ದ್ರಾವಿಡ ಮತ್ತು ನಾಗರ ಶೈಲಿಯ ಸಮ್ಮಿಲನ. ಕಲ್ಯಾಣ ಚಾಲುಕ್ಯರ ಶೈಲಿಯು ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಮತ್ತು ಉತ್ತರ ಭಾರತದ ನಾಗರ ಶೈಲಿಗಳ ಅಂಶಗಳನ್ನು ಸಮ್ಮಿಳನಗೊಳಿಸಿ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿದೆ. ಅಮೃತೇಶ್ವರ ದೇವಾಲಯದಲ್ಲಿ ಇಲ್ಲಿ ನೀವು ನೋಡುತ್ತಿರುವ ಹಾಗೆ ಎರಡು ಶೈಲಿಗಳ ಸುಂದರ ಸಂಗಮವನ್ನು ಕಾಣಬಹುದು. ಅಮೃತೇಶ್ವರ ದೇವಾಲಯದ ಶಿಲ್ಪ ಸೌಂದರ್ಯ ಹಾಗೂ ಸೂಕ್ಷ್ಮಾಲಂಕಾರಗಳಂತೂ ಅದ್ಭುತವಾಗಿದೆ. ಸುಂದರವಾದ ಕುಶಲ ಕೈಚಳಕ, ನಿಪುಣತೆ ಹಾಗೂ ಚಿತ್ತ ಚಾತುರ್ಯ, ವರ್ಣಾತೀತ ನವರಂಗದ ನಾಲ್ಕು ಆವರ್ತಕ ಕಂಬಗಳಂತೂ ಶಿಲ್ಪಿಗಳ ತಂತ್ರ ಕೌಶಲ್ಯಕ್ಕೆ ಅತ್ಯುತ್ತಮ ನಿರ್ದೇಶನಗಳಾಗಿವೆ. ಅಲ್ಲದೆ ಮುಂಭಾಗದಲ್ಲಿ ವಾಸ್ತುಶಿಲ್ಪಾವಶೇಷಗಳ ನೋಡಬಹುದಾಗಿದೆ. ನವರಂಗ ಮತ್ತು ಕಂಬಗಳ ಸೌಂದರ್ಯ. ದೇವಾಲಯದ ಒಳಭಾಗದಲ್ಲಿರುವ ನವರಂಗ ಅಂದರೆ ಮುಖ್ಯ ಮಂಟಪ ನಾಲ್ಕು ಅದ್ಭುತವಾದ ಆವರ್ತಕ ಕಂಬಗಳನ್ನು ಹೊಂದಿದೆ ಮತ್ತು ಇದು ನಕ್ಷತ್ರಾಕಾರದ ಶೈಲಿಯಲ್ಲಿದೆ. ಇದು ನಯಗೊಳಿಸಿದ ಕಪ್ಪು ಕಲ್ಲಿನಿಂದ ಮಾಡಲ್ಪಟ್ಟಿವೆ. ಈ ಕಂಬಗಳ ಮೇಲಿನ ಸೂಕ್ಷ್ಮ ಕೆತ್ತನೆಗಳು, ಅವುಗಳ ಹೊಳಪು ಮತ್ತು ಸಮತೋಲನವು ಅಂದಿನ ಶಿಲ್ಪಿಗಳ ಅಸಾಧಾರಣ ಕೌಶಲ್ಯವನ್ನು ಸಾರುತ್ತದೆ. ಗರ್ಭಗೃಹ ಮತ್ತು ಶಿವಲಿಂಗ. ನವರಂಗದಿಂದ ಮುಂದೆ ಸಾಗಿದರೆ ಗರ್ಭಗೃಹವಿದೆ. ಅಲ್ಲಿ ಪ್ರಧಾನ ದೈವವಾದ ಅಮೃತೇಶ್ವರ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಗರ್ಭಗೃಹದ ಪ್ರವೇಶ ದ್ವಾರದಲ್ಲಿರುವ ದ್ವಾರಪಾಲಕರು ಮತ್ತು ಲಲಾಟ ಬಿಂಬದ ಕೆತ್ತನೆಗಳು ಕಣ್ಮನ ಸೆಳೆಯುತ್ತವೆ. ಇದು ಕರ್ನಾಟಕದ ಅತಿ ಎತ್ತರವಾದ ಏಕಶಿಲಾ ಶಿವಲಿಂಗ ಮೂರ್ತಿ. ಇಲ್ಲಿ ನೀವು ನೋಡುತ್ತಿರುವ ಹಾಗೆ ಈ ವೃತ್ತಾಕಾರದ ಕಲ್ಲಿನ ಕಲಾತ್ಮಕ ವೇದಿಕೆಯಲ್ಲಿ ನರ್ತಕಿಯರು ಲಯಬದ್ಧವಾಗಿ ನೃತ್ಯ ಮಾಡ್ತಿದ್ದಾರೆ. ಅದೇ ವೇಳೆಗೆ ರಾಜರು ಮತ್ತು ರಾಜ ಮನೆತನದ ಶ್ರೀಮಂತರು ಆ ಸುಂದರ ನೃತ್ಯಕ್ಕೆ ಮನಸಾರೆ ಆನಂದಿಸುತ್ತಿದ್ದರು.
ಮತ್ತು 1000 ವರ್ಷಗಳ ನಂತರ ದೇವಾಲಯವು ಕ್ರಮೇಣ ನಾಶವಾಗಿ ತೊಡಗಿತು. ನಂತರ ಅಲ್ಲಿನ ಗ್ರಾಮಸ್ಥರು ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದ ನಂತರ ಪುನರ್ಜೀರ್ಣೋದ್ಧಾರ ಮಾಡಿದ್ರು. ಅಮೃತೇಶ್ವರ ದೇವಾಲಯದ ವಿಶೇಷ. ಅಮೃತೇಶ್ವರ ದೇವಾಲಯದಲ್ಲಿ ಯುಗಾದಿ ಮೊದಲ ದಿನವಾದ ಸೂರ್ಯೋದಯದ ವೇಳೆ ಸೂರ್ಯನ ಕಿರಣಗಳು ಲಿಂಗದ ಮೇಲೆ ಬೀಳುವುದು ಇಲ್ಲಿನ ವಿಶೇಷ. ಈ ಗ್ರಾಮದಲ್ಲಿ ಪ್ರತಿ ವರ್ಷದ ಯುಗಾದಿ ಹಬ್ಬದ ದಿನದ ಬೆಳಗ್ಗೆ ಈ ದೃಶ್ಯ ಒಂದು ಬಾರಿ ಮಾತ್ರ ಕಾಣಿಸುತ್ತದೆ. ಬೆಳಗ್ಗೆ ಅಮೃತೇಶ್ವರ ದೇವಾಲಯವನ್ನು ಪ್ರವೇಶಿಸುವ ಸೂರ್ಯನ ಕಿರಣಗಳು ಅಂದಾಜು 10 ನಿಮಿಷಗಳವರೆಗೆ ಲಿಂಗದ ಸುತ್ತಲೂ ಹಾಯ್ದು ಲಿಂಗದ ಮೇಲೆ ಕಾಣಿಸಿಕೊಳ್ಳುತ್ತದೆ. ನಂತರ ಕೆಲವೇ ನಿಮಿಷದಲ್ಲಿ ಸೂರ್ಯದೇವನಿಂದ ಲಿಂಗದ ಪಾದಪೂಜೆ ನೆರವೇರುತ್ತದೆ. ಕೇವಲ 10ರಿಂದ 15 ನಿಮಿಷಗಳವರೆಗೆ ಕಾಣಸಿಗುವ ಈ ಅಪರೂಪದ ದೃಶ್ಯವನ್ನು ಪ್ರತಿ ವರ್ಷ ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಅನುಭವ ಸವಿಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಇಂತಹ ಕಣ್ಮರೆಯಾದ ಇತಿಹಾಸ ಮತ್ತು ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತುವುದನ್ನು ಮರಿಬೇಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.